ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಸಮೃದ್ಧಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಕನ್ನಡ ಸಾಹಿತ್ಯ ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ಕೆಲವರು ನಾಸ್ತಿಕವಾದಿಗಳಿಗಾಗಲಿ ಅಥವಾ ಎಲ್ಲದಕ್ಕೂ ಲಾಜಿಕಲ್ ಮೀನಿಂಗ್ ಹುಡುಕುವಂಥ ಜನಕ್ಕೆ ಕೆಲವು ನಾವು ಮಾಡುವಂಥ ಆಚಾರಗಳು ಅಂದರೆ ದೇವರಿಗೆ ನೈವೇದ್ಯ ಇಡೋದು ಅಥವಾ ಒಂದು ಬಟ್ಟೆ ಕೊಡಿಸೋದು, ಬಟ್ಟೆ ಉಡಿಸೋದು ಅಥವಾ ಒಂದು ಒಡವೆ ಹಾಕೋದು, ಇವೆಲ್ಲ ನೋಡಿ ಅವರು ಇದೆಲ್ಲ ಮೀನಿಂಗ್ಲೆಸ್ ಅಂತ ಅವರು ಪ್ರಶ್ನೆ ಮಾಡೋದು ನಾವು ಎಲ್ಲ ಕಡೆ ನೋಡ್ತಾ ಇರ್ತೀವಿ. ಹಾಗಾದರೆ ಮನುಷ್ಯ ಯಾಕೆ ಈ ಥರ ದೇವರಿಗೆ ಎಲ್ಲದನ್ನು ಕೊಡ್ತಾ ಹೋಗ್ತಾನೆ ಅನ್ನೋದನ್ನು dvg ಒಂದು ಕಗ್ಗದಲ್ಲಿ ಹೇಳಿದ್ದಾರೆ. ಕಗ್ಗ ಹೀಗಿದೆ: ದೇವನೇನತಿಶೈತ ಮಾನಿಸನೆ ಭೋಗಕ್ಕೆ, ಹೂವು ಉಣಿಸು ಮುಡುಪು ಒಡವೆ ಆವಗಂಬೇಕೆ, ಆವುದೊಳ್ಳಿತೊ ತನಗೆ ನರನದನು ಪರಮಂಗೆ ನೈವೇದಿಪುದು ಸಾಜ ಮಂಕುತಿಮ್ಮ ಅಂತ ಹೇಳ್ತಾರೆ dvg. ಇದರರ್ಥ ಇಷ್ಟೇ, ದೇವನೇ ನತಿಶೈತ ಮಾನಿಸನೆ ಭೋಗಕ್ಕೆ ಅಂದರೆ ಈ ವಸ್ತು ಎಲ್ಲ ಮನುಷ್ಯ ಕೊಡ್ತಾನಲ್ಲ, ಅದನ್ನೇನಾದರೂ ಕಾಯ್ಕೊಂಡು ಕೂತಿದ್ದಾನ ದೇವರು ಅದನ್ನೆಲ್ಲ ಭೋಗ ಮಾಡೋದಕ್ಕೆ ಅಥವಾ ಅದನ್ನು ಭೋಗಿಸೋದಕ್ಕೆ ಕಾಯ್ಕೊಂಡೇನು ಕೂತಿಲ್ಲ ಅವನು. ದೇವನೇನತಿಶೈತ ಮಾನಿಸನೆ ಭೋಗಕ್ಕೆ, ಅವನು ಮನುಷ್ಯ ಅಲ್ಲ, ದೇವರು ಏನೊಂದು ವಿಗ್ರಹ ಅಥವಾ ಏನಾದರೂ ಆಗ್ಬೋದು, ಅದು ಏನು ನಾವು ಸಲ್ಲಿಸ್ತೀವಿ ಅದನ್ನೆಲ್ಲ ತಗೊಳ್ಳೋದಕ್ಕೆ ದೇವರೇನು ಕೂತಿಲ್ಲ. ಆದರೆ ಮನುಷ್ಯ ಆವುದೊಳ್ಳಿತೊ ತನಗೆ ನರನದನು ಪರಮಂಗೆ ನೈವೇದಿಪುದು ಸಾಜ ಮಂಕುತಿಮ್ಮ. ಮನುಷ್ಯನಾದವನು ಅವನಿಗೆ ಯಾವುದ್ಯಾವುದು ಒಳ್ಳೆ ಪದಾರ್ಥಗಳು ಅಂತ ಅನಿಸುತ್ತೆ, ಅವನು ಬಳಸೋ ಅಂಥ ಪದಾರ್ಥಗಳನ್ನ ದೇವರಿಗೆ ಅರ್ಪಿಸಿ ಒಂದು ಕೃತಜ್ಞತಾ ಭಾವ ಅನುಭವಿಸ್ತಾನೆ ಅನ್ನೋದನ್ನು dvg ಇಲ್ಲಿ ಹೇಳ್ತಾರೆ. ಇದು ಮನುಷ್ಯರಲ್ಲಿ ಸಹಜವಾಗಿ ವಿಕಾಸ ಆಗಿರುವಂಥ ಒಂದು ಕ್ರಿಯೆ ಅನ್ನೋದನ್ನು ಇಲ್ಲಿ dvg ಹೇಳ್ತಾರೆ. ಅಂದರೆ ಇಲ್ಲಿರೋದು ಮನುಷ್ಯ ಮತ್ತು ದೇವರ ನಡುವೆ ಇರುವಂಥ ಒಂದು ಕೃತಜ್ಞತಾ ಭಾವದ ಸಂಬಂಧ. ಮನುಷ್ಯ ತನಗೆ ಏನು ಒಳ್ಳೆಯದೋ ಅದನ್ನು ದೇವರಿಗೆ ವಾಪಸ್ ಕೊಟ್ಟು ಒಂದು ಕೃತಜ್ಞತಾ ಭಾವ ಮೆರೀತಿದ್ದಾನೆ. ಮನುಷ್ಯನಿಗೆ ದೇವರಿಗೆ ಒಂದು thanks ಹೇಳಬೇಕಿದೆ. ಹೀಗಾಗಿ ಅವನಿಗೆ ಏನು ಒಳ್ಳೇದು ಒಳ್ಳೇದು ಅನಿಸುತ್ತೋ ಅದನ್ನೆಲ್ಲ ದೇವರಿಗೆ ವಾಪಸ್ ಸಮರ್ಪಿಸಿ ಅದರ ಮೂಲಕ ಒಂದು thanks ಹೇಳ್ತಾ ಇದ್ದಾನೆ. ಇದು DVG ಅವರ ಕಗ್ಗದ ತಾತ್ಪರ್ಯ. ಆದರೆ ಕೃತಜ್ಞತಾ ಭಾವ ಎಷ್ಟು ಮುಖ್ಯ ಅನ್ನೋದನ್ನು ಇತ್ತೀಚೆಗೆ ಮಾಡರ್ನ್ ಸೈನ್ಸ್ ಸಹ ಈ gratitiude ಅನ್ನೋದು ಯಾರಿಗೆ ಹೆಚ್ಚಿಗೆ ಇದೆ ಅವರು ಉತ್ತುಂಗಕ್ಕೆ ಏರ್ತಾರೆ ಅನ್ನೋ ಅಂಶನ ಕಂಡುಕೊಳ್ತಾ ಇದೆ. ಜೊತೆಗೆ gratitude medidation ಅನ್ನೋ ಒಂದು ಹೊಸ ಥರದ ಮೆಡಿಟೇಷನ್ನು ಸಹ ಈಗೀಗ ಎಲ್ಲರೂ ರೂಢಿಸ್ಕೊಳ್ತಾ ಇದ್ದಾರೆ. ಅಂದರೆ ನಾವು ಬರೀ ದೇವರಿಗೆ gratitiude ತೋರಿಸ್ಬೇಕು ಅನ್ನೋದಲ್ಲ ಇದರ ವಿಚಾರ. ನಾವು ಪ್ರತಿಯೊಂದು, ನಾವು ಬೆಳಗ್ಗೆ ಎದ್ದರೆ ಸೂರ್ಯ ಅವನ ಕೆಲಸ ಅವನು ಮಾಡ್ತಾ ಇರ್ತಾನೆ. ಸೂರ್ಯ ಬರದೇ ಹೋದರೆ ನಮ್ಮ ಜೀವನನೇ ನಿಂತು ಹೋಗುತ್ತೆ. ಹಾಗಾಗಿ ನಾವು ಸೂರ್ಯನಿಗೂ ಆ ಗ್ರ್ಯಾಟಿಟ್ಯೂಡ್ನ ತೋರಿಸ್ಬೇಕು ಅಥವಾ ಕೃತಜ್ಞತಾ ಭಾವನ ತೋರಿಸ್ಕೊಳ್ಬೇಕು ಅನ್ನೋದು ಒಂದು ವಿಚಾರ. ನೀವು ಬೆಳಗ್ಗೆ ಎದ್ದು ಮತ್ತೆ ಪಾರ್ಕಿಗೆ ಹೋಗ್ತೀರಿ ಅಂದ್ಕೊಳ್ಳಿ, ಪಾರ್ಕ್ನೆಲ್ಲ ಯಾರೋ ಕ್ಲೀನ್ ಮಾಡಿಟ್ಟಿರ್ತಾರೆ, ನೀವು ವಾಕಿಂಗ್ ಪಾತು ಎಲ್ಲದೂ ನೀಟಾಗಿ ಇಟ್ಟಿರ್ತಾರೆ. ಆ ಯಾರು ಮಾಡಿರ್ತಾರೋ ಅವ್ರಿಗೂ ಒಂದು ಕೃತಜ್ಞತಾ ಭಾವ ನಾವು ತೋರಿಸ್ಬೇಕು, ಕೃತಜ್ಞತೆ ಭಾವನ ನಮ್ಮ ಮನಸ್ಸಿನಲ್ಲಿ ರೇಡಿಯೇಟ್ ಮಾಡಬೇಕು ಅನ್ನೋದನ್ನು DVGಲಿ ಹೇಳಿದ್ದಾರೆ. ಸೊ ಈ ಒಂದು ಕೃತಜ್ಞತಾ ಭಾವನ ನಮ್ಮಲ್ಲಿ ಹೇಗೆ ಬೆಳೆಸ್ಕೋಬೋದು, ಹೇಗೆ ಇಟ್ಕೋಬೋದು ಅನ್ನೋದನ್ನು ಎಲ್ಲರೂ ವಿಚಾರ ಮಾಡಿ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.